Hi guys, welcome back to Prasanna Dhanush YouTube channel. Guys, Punjab versus KKR ಪ್ರಿವ್ಯೂಗೆ ಸ್ವಾಗತ ಸುಸ್ವಾಗತ. ಸೊ ಈ ಮ್ಯಾಚಲ್ಲಿ ಪ್ಲೇಯಿಂಗ್ 11 ಏನಾಗಿರ್ಬೋದು ಆ್ಯಂಡ್ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ಕಂಪ್ಲೀಟಾಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ಮೊದಲನೇದಾಗಿ ಪಂಜಾಬ್ ಆಲ್ರೆಡಿ ಒಂದು ಡಿಫೀಟ್ನ ಅನುಭವಿಸ್ಕೊಂಡು ಬರ್ತಾ ಇರ್ತಾರೆ.
ಎಸ್,
ಆ್ಯಂಡ್ ಎಸ್ಪೆಷಲಿ ಎಂಥ ಡಾಮಿನೇಟಿಂಗ್ ವಿಕ್ಟ್ರಿ ಫ್ರಮ್ ಹೈದರಾಬಾದ್ ಅಂತಂದರೆ 240 something,
ಎಷ್ಟೇ ಸ್ಕೋರ್ ಹೊಡೆದ್ರು ಏನು ಗೆಲ್ಲಕ್ಕಾಗಿಲ್ಲ ಅನ್ನೋದಾಗುತ್ತೆ.
exactly. So 230 something ಏನೋ ಹೊಡೆದಿದ್ದಂತ ಅನ್ಕೊಂತೀನಿ. ಅದನ್ನೇ ಚೇಸ್ ಮಾಡಾಕಿದ್ರು ಅಂತಂದರೆ ನೀವು ಲೆಕ್ಕ ಹಾಕಿ ಯಾವ ರೀತಿ ತಂಡ ಇದೆ ಅವ್ರದ್ದು ಅಂತ. ಆ್ಯಂಡ್ ಮೋರ್ ಓವರ್ ಇನ್ನೊಂದೇನಪ್ಪ ಅಂತಂದರೆ ಈ ಕಡೆ ಕೋಲ್ಕತ್ತಾದವ್ರು ಕೂಡ ಡಾಮಿನೇಟಿಂಗ್ ವಿಕ್ಟ್ರಿ ಮಾಡ್ಕೊಂಡು ಬರ್ತಾರೆ. ಅದು ಚೆನ್ನೈಗೆ ಹೋಗಿ ಚೆನ್ನೈಯಲ್ಲಿ ಹೊಡೆದಾಕಿ ಬಂದಿರೋದು. ಆ್ಯಂಡ್ ಚೆನ್ನೈ ಏನಂತ ಸ್ಟ್ರಾಂಗ್ ತಂಡ ನಾನೇನು ಹೇಳಕ್ಕೆ ಇಷ್ಟಪಡಲ್ಲ, ಬಟ್ ಚೆನ್ನೈ ಪಿಚ್ಚಲ್ಲಿ ಹೊಡೆದಿದ್ದಾರೆ ಅಂತಂದರೆ ಅದು ಸ್ಟ್ರಾಂಗೆಸ್ಟ್ ತಂಡವಾಗಿ ಕಾಣಿಸ್ತಾ ಇದೆ.
ಹೌದು,
ಸೊ ಎರಡೂ ಟೀಮು ಕಂಪೇರ್ ಮಾಡ್ಕೊಂಡ್ರೆ ಲೈಕ್ ಹೆಡ್ ಟು ಹೆಡ್ ನೋಡೋ ಹಾಗಿದ್ರೆ,
ಇಲ್ಲಿ ತನಕ 33 ಮ್ಯಾಚಸ್ನ ಆಡಿದ್ದಾರೆ. ಸೊ ಅದರಲ್ಲಿ ಮೇಲ್ಗೈ ಇರೋದು 21 ಮ್ಯಾಚಸ್ಸು KKR ಅವ್ರದ್ದು ಆ್ಯಂಡ್ ಇನ್ನು 12 ಮ್ಯಾಚಸ್ಸು ಈ ಕಡೆ ಪಂಜಾಬ್ ಅವ್ರು ಗೆದ್ದಿದ್ದಾರೆ.
ಸೊ ಲಾಸ್ಟ್ ಸೀಸನ್ ನೆನಪಿದೆಯಾ ಗೈಸ್, 242 ರನ್ನ ಟಾರ್ಗೆಟ್ನ ಚೇಸ್ ಮಾಡ್ತಾ ಇರ್ತಾರೆ. ಡಾಮಿನೇಟಿಂಗ್ ವಿಕ್ಟ್ರಿ ಮಾಡಿದಂಥ ಪಂಜಾಬ್ ಅವರು ಎಂಥ ಚೇಸು ಗುರು ಅದು.
ಹೌದು,
ಪ್ರಭ್ನಾನ್ ಸಿಂಗು, ಆಮೇಲೆ ಜಾನಿ ಬ್ರೆಸ್ಟೋ, ಶಶಾಂಕ್ ಸಿಂಗು, ಮೂರು ಜನ ವ್ಯಕ್ತಿಗಳು.
ನಾಯಿ ಬೇರೆ ಹೊಡೆದಾಕಿದ್ರು.
ಅದರಲ್ಲಿ ನಾಯಿ ಹಿಡಿ ಪೇ ಹಿಡಿ ಅಂತಲೇ ಹೇಳ್ತೀನಿ. ಸೆಂಚುರಿ ಬರುತ್ತೆ ಜಾನಿ ಬ್ರೆಸ್ಟೋ ಅವರಿಂದ. ಸೊ ಆ್ಯಂಡ್ ಈ ಕಡೆ ಒಂದು ಒಳ್ಳೆ ಕೇಮಿಯೋ ಬರುತ್ತೆ ಶಶಾಂಕ್ ಸಿಂಗ್ ಕಡೆಯಿಂದ ಅಂತಲೇ ಹೇಳ್ಬೋದು. ಅದು ಇನ್ನೂ ಒಂದು ಓವರ್ ಇದ್ದಂಗೆ ಮ್ಯಾಚ್ ಮುಗಿಸ್ತಾರೆ.
ಎಸ್
ಸೊ ನಾನು ನೋಡಿದ್ರಲ್ಲೇ ಸಖತ್ ಚೇಸಿಂಗ್, ಥ್ರಿಲ್ಲಿಂಗ್ ಚೇಸಿಂಗ್ ಇದ್ದಿದ್ದೆ ಆ ಮ್ಯಾಚ್ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ.
ಎಸ್,
ಸೊ ಈ ವರ್ಷ ಅದೇ ರೀತಿ ಕಂಟಿನ್ಯೂ ಆಗುತ್ತಾ? ಕಂಟಿನ್ಯೂ ಆಗ ಆ್ಯಕ್ಚುಲಿ ಹೌದು, ಹಂಗೆ ಅನಿಸ್ತದೆ. ಸಿ, ಕೋಲ್ಕತ್ತಾದವರು ಆ ಥರ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಕಾಣಿಸ್ತಾ ಇಲ್ಲ. ಆ್ಯಂಡ್ ಎಸ್ಪೆಷಲಿ ಈ ಸತಿ ನೋಡ್ತಾರಾಗಿದ್ರೆ ಪಂಜಾಬ್ ಬ್ಯಾಟಿಂಗ್ ಎಷ್ಟು ಚೆನ್ನಾಗಿದೆ ಅಂತಂದರೆ, ಸಿ 230 ಹೊಡಿತಾ ಇದ್ದಾರೆ ಅಂತಂದರೆ ನೀವು ಲೆಕ್ಕ ಹಾಕಿ ಯಾವ ರೀತಿ ಇದೆ ಅಂತ.
ಅದೇನಕ್ಕೆ ಮೊನ್ನೆ ಮ್ಯಾಚಸ್ ಸೋತ್ರೋ ಗೊತ್ತಿಲ್ಲ ಗುರು.
ಹೌದು, ಇಲ್ಲ 30 ರನ್ ಅಂತಲ್ಲ, ಮ್ಯಾಚ್ ಟರ್ನ್ ಆಗಿದೆ ಹೆಂಗೆ ಅಂತಂದರೆ ಅಲ್ಲಿ ಯಶ್ ಠಾಕೂರ್ ಅವರು ಒಂದು ಲೈಕ್ ಅಭಿಷೇಕ್ ಶರ್ಮಾ ಬೌಲ್ ಮಾಡಿದಾಗ ಕ್ಯಾಚ್ ಔಟ್ ಆಗೋದು ಗೊತ್ತಾ, ನೋ ಬಾಲ್ ಆಗುತ್ತದು.
ಇನ್ನೊಂದು 30 ರನ್ ಹೊಡೆದಿದ್ರು SRH ಅವರು ಇದು ಮಾಡ್ಬಿಡ್ತಿದ್ರು, ಹೊಡಿತಿದ್ರು. ಹೌದು, ವಿನ್ನೇ ಆಗ್ತಿರ್ಲಿಲ್ಲ ಅಂತ ಹೇಳ್ಬೋದು.
ಸೊ ಅಂದರೆ ಹಿಂದೆ ಎಳೆದಿರೋರು ಮ್ಯಾಚ್ನ ಆ್ಯಕ್ಚುಲಿ. ಸೊ ಆ್ಯಂಡ್ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಂದು ಸ್ವಲ್ಪ ಎಲ್ಲೋ ಆಫ್ ಮಾರ್ಕ್ ಥರ ಕಾಣಿಸ್ತಾ ಇದ್ದಾರೆ.
ಹೌದು,
ಸೊ ನನಗನ್ನಿಸ್ತಾ ಏನಂತಂದರೆ ವೈಶಾಖ್ ವಿಜಯ್ ಅವ್ರನ್ನು ಮತ್ತೆ ಒಳಗಡೆ ಎಳ್ಕೊಳ್ಬೇಕಾಗುತ್ತೆ. ಈ ಕಡೆ ಚೆನ್ನಾಗಿದೆ ಗುರು, ಅರ್ಷದೀಪ್ ಸಿಂಗ್ ಅವರು ಎಕನಾಮಿಕಲ್ ಬೌಲಿಂಗ್ ಮಾಡ್ತಾರೆ, ವಿಕೆಟ್ ಟೇಕರ್ ಆಪ್ಷನ್ ಅವ್ರ ಹತ್ರ ಇದೆ. ಸೊ ಜೊತೆಗೆ ವೈಶಾಖ್ ಕುಮಾರ್ ಅವ್ರು ಬಂತು ಅಂತಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಯಜುವೇಂದ್ರ ಚಹಲು ನಿಜವಾಗ್ಲೂ ಈಗ ಲೈಕ್ ಕಣ್ ಬಿಡಬೇಕಾಗುತ್ತೆ, ಇಲ್ಲಾಂದ್ರೆ ಅರ್ಲಿ ಕಾಲ್ ಇದೆ. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಟೀಮ್ ಇಂಡಿಯಾಗೆ ಮತ್ತೆ ಕಮ್ಬ್ಯಾಕ್ ಮಾಡಬೇಕು.
ಯಾಕೋ ಈ ಒಂದು ಸೀಸನಲ್ಲಿ ಫಾರ್ಮ್ ಕಾಣಿಸ್ತಾ ಇಲ್ಲ ಅವರು.
ಹೌದು, ಅರ್ಲಿ ಮತ್ತೆ ಕಮ್ಬ್ಯಾಕ್ ಮಾಡಬೇಕು ಅಂದರೆ ಯಜುವೇಂದ್ರ ಚಹಲ್ ಅವರು ಪಕ್ಕಾ ವಿಕೆಟ್ ಟೇಕರ್ ಬೌಲರ್ ಆಗಲೇಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಯಾಕಂದರೆ ಅವ್ರ ಕಡೆ ಇನ್ನೊಬ್ಬರು ಇದ್ದಾರೆ, ಹರ್ಪ್ರೀತ್ ಬ್ರಾರ್ ಅವರು ಕೂಡ ಇದ್ದಾರೆ, ಆ್ಯಕ್ಚುಲಿ ಜಾಯ್ನ್ ಆಗಿದ್ದಾರೆ ಪಂಜಾಬ್ ಕಡೆ. ಅವರು ಕೂಡ ಒಳ್ಳೆ ಸ್ಪಿನ್ನಿಂಗ್ ಮಾಡ್ತಾರೆ. ಇನ್ ಕೇಸ್ ಏನಾದರೂ ಇವ್ರನ್ನ ತೆಗಿಯಲ್ಲ, ಯೂಶಲಿ ನಾನು 99% ಯಜುವೇಂದ್ರ ಚಹಲ್ ಯಾರೂ ತೆಗಿಯಲ್ಲ ಅಂತ ಮುಟ್ಟಲ್ರು ಯಾರು ಇಲ್ಲ ಅಂತ ಅನ್ಕೊಂತೀನಿ. ಬಟ್ ವಿಕೆಟ್ ತೊಗೊಳ್ಬೇಕಾಗುತ್ತೆ. ಕೆಲವೊಂದ್ಸತಿ ಏನಾಗುತ್ತೆ, ತಂಡಕ್ಕೆ ಭಾರ ಆಗಬಾರ್ದಂತೆ, ಸೊ ಅದಾಗ್ಬಿಡುತ್ತೆ.
ಹೌದು.
ಸೊ ಎರಡೂ ಕಡೆ ಬನ್ನಿ ಇವಾಗ ಕಂಪ್ಯಾರಿಸನ್ ಮಾಡ್ಕೊಂಬರೋಣ, ಯಾವ ತಂಡದಲ್ಲಿ ಬ್ಯಾಟಿಂಗ್ ಡೆಪ್ತ್ ಚೆನ್ನಾಗಿದೆ, ಯಾವ ತಂಡದಲ್ಲಿ ಬೌಲಿಂಗ್ ಲೈನಪ್ ಚೆನ್ನಾಗಿದೆ ಅಂತ.
ಎಸ್, ಇನ್ನು ಪಂಜಾಬ್ ಕಡೆ ಪ್ಲೇಯಿಂಗ್ ನೋಡ್ತಾ ಇದ್ರೆ ಸೊ Priyansh Arya ಅವರು, ಪ್ರಭ್ಸಿಮ್ರನ್ ಸಿಂಗ್ ಅವರು ಸ್ಟಾರ್ಟಿಂಗಲ್ಲಿ ಬಂದೇ ಬರ್ತಾರೆ.
ಸೊ ಇವತ್ತು ಎರಡು ಓಪನರ್ಸ್ ಕೂಡ ಫೇಲ್ ಆಗ್ತಾರೆ. ಬೋರ್ಡ್ prediction ಕೊಡ್ತಾ ಇದೀನಿ. ಎರಡು ಮ್ಯಾಚಲ್ಲಿ ಇಬ್ಬರು ನಾಯಿ ಹೊಡೆದಂಗೆ ಹೊಡೆದಿದ್ದಾರೆ. ಸೊ ಇವತ್ತಿನ ಮ್ಯಾಚಲ್ಲಿ ಇಬ್ಬರು ಕೂಡ ಫೇಲ್ ಆಗ್ತಾರೆ. ಇವತ್ತಿನ ಮ್ಯಾಚಲ್ಲಿ ಆ್ಯಕ್ಚುಲಿ ಯಾರಪ್ಪ ರನ್ಸ್ನ ಹೊಡೆಯೋರು ಅಂತಂದರೆ ಒಂದು ನಮ್ಮದು ಗ್ಲೆನ್ ಮ್ಯಾಕ್ಸ್ವೆಲ್, ಎರಡನೇದು ಬಂದ್ಬಿಟ್ಟು ನಮ್ಮ ಶ್ರೇಯಸ್ ಅಯ್ಯರ್ ಅವರು.
ಎಸ್, ಇನ್ನು ಮಾರ್ಕ್ಯೂಸ್ ಸ್ಟೋನಿಸ್ ಅವರು ಸ್ವಲ್ಪ ಒಂದು 10-20 ಬರುತ್ತೆ ಅಷ್ಟೇನೆ.
ಒಂದು ಕೇಮಿಯೋ ಬರುತ್ತೆ ಅವ್ರ ಕಡೆಯಿಂದ. ಹೌದು, ಒಂದು ಕೇಮಿಯೋ ಅಂತ ಹೇಳ್ಬೋದು. ಸೊ ಜೊತೆಗೆ ಶಶಾಂಕ್ ಸಿಂಗ್ ಅವ್ರ ಕಡೆಯಿಂದ ಒಂದು ರನ್ಸ್ ಬಂದೇ ಬರುತ್ತೆ. ಆ್ಯಕ್ಚುಲಿ ಇವ್ರದ್ದು ಫಿನಿಶಿಂಗ್ ನೋಡಿ, ಫಸ್ಟಿಂದ ಸ್ಟಾರ್ಟ್ ಎಂಡ್ವರೆಗೂ ಚೆನ್ನಾಗಿದೆ. ಯಾರ್ಯಾರು ಅಂತಂದರೆ ಅದೇ Priyansh Arya ಅವರು, ಪ್ರಮನ್ ಸಿಂಗ್ ಅವರು, Iyer, Nehal Wadhera.
Iyer, Marcus Stoinis, Nehal Wadhera, ಆಮೇಲೆ Glenn Maxwell, Shashank Singh, Marco Jansen and Arshdeep Singh. So Vyshak Vijay ಅವರು ಇರ್ತಾರೆ ಆ್ಯಂಡ್ ಚಾಹಲ್ ಅವರು ಇರ್ತಾರೆ ಇಲ್ಲಿ ಪ್ಲೇಯಿಂಗ್ 11 ಅಲ್ಲಿ.
ಸೊ ಒಟ್ಟಲ್ಲಿ ಗೈಸ್, ಇವತ್ತಿನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮೇ ಬಿ ನನಗನ್ನಿಸ್ತಾ ಇರೋದು ಒಮರ್ಜಾಯ್ ಅವ್ರು ಬರ್ತಾರೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಬೌಲಿಂಗ್ ಯೂನಿಟಲ್ಲಿ ಲಕ್ಕಿ ಫರ್ಗ್ಯೂಸನ್ ಅವರು IPL ಇಂದ ಆಚೆ ಉಳ್ಕೊಂಡಿದ್ದಾರೆ. ಇಂಜುರಿ ಆಗಿತ್ತು, ನಿಮ್ಗೆ ಗೊತ್ತಿದೆ.
ಹೌದು,
ಮ್ಯಾಚ್ ಲೈಕ್ ಹೈದರಾಬಾದ್ ಮೇಲ್ಗಡೆ ಆಡ್ಬೇಕಾದ್ರೆ ಆಚೆ ಹೋದರು. ಅಪ್ಡೇಟ್ ಬಂದಿರೋದೇನಪ್ಪ ಅಂದರೆ ಅವ್ರು ಆಡಲ್ಲ, ರೂಲ್ಡ್ ಔಟ್ ಆಗಿದ್ದಾರೆ ಅಂತ ಬರ್ತಾ ಇದೆ.
ruled out.
ಸೊ ಒಟ್ನಲ್ಲಿ ಇವಾಗ ಒಂದು ಸ್ವಲ್ಪ ಕನ್ಸರ್ನ್ಸ್ ಅಂತ ನನಗೇನು ಅನ್ನಿಸ್ತಾ ಇಲ್ಲ ಗುರು. ಆಲ್ರೆಡಿ ಅವ್ರ ಕಡೆ ಬೌಲಿಂಗ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
Yes,
so Punjab balance squad ಕಾಣಿಸ್ತಾ ಇದೆ, ಬ್ಯಾಟಿಂಗ್ ಡೆಪ್ತ್ ತುಂಬ ಚೆನ್ನಾಗಿದೆ. ಮಾರ್ಕೋ ಜಾನ್ಸನ್ ಅವರು ಕೂಡ ಬ್ಯಾಟಿಂಗ್ ಮಾಡ್ಬೋದು ಅಂತ ಆಲ್ರೆಡಿ ತೋರಿಸ್ಕೊಟ್ಟಿದ್ದಾರೆ. ಸೊ ಜೊತೆಗೆ ಇವರು ಕೂಡ ಬ್ಯಾಟಿಂಗ್ ಆಡ್ತಾರೆ. ಶಶಾಂಕ್ ಸಿಂಗ್ ಅವರು ಇರೋದ್ರಿಂದ ಫಿನಿಶಿಂಗ್ ಅವ್ರಿಗೆ ಪ್ರಾಬ್ಲಮ್ ಇಲ್ಲ. ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಏನಾದ್ರು ಬ್ಯಾಟಿಂಗ್ ಬಂದು ಅಂತಂದರೆ ಡಿಸ್ಟ್ರಕ್ಟಿವ್ ಮಿಡಲ್ ಆರ್ಡರ್ ಅಂತ ಅನ್ಸುತ್ತೆ.
actually Priyansh Arya ಅವರು ಲಾಸ್ಟ್ ಮ್ಯಾಚಲ್ಲಿ ಆಡೋಕ್ಕಾಗಿಲ್ಲ. ಸೊ ಮೇ ಬಿ ಈ ಮ್ಯಾಚಲ್ಲಿ ಬರ್ಬೋದು ನಾನು ಅಂದ್ಕೊಂಡಿದ್ದೀನಿ ಸ್ಕೋರು.
ಅಂದರೆ ನನಗನ್ನಿಸ್ತದೆ ಇಬ್ಬರು ಫೇಲ್ ಆಗ್ತಾರೆ ಅನ್ನಿಸ್ತದೆ. ಯಾಕಂದರೆ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾರೆ. ಸಿ, ಕೋಲ್ಕತ್ತಾದವ್ರು ಎಂಥವ್ರು ಅಂತಂದರೆ ಗೊತ್ತಾಗುತ್ತೆ. ಆಲ್ರೆಡಿ ಓಪನಿಂಗ್ ಒಬ್ಬ ಹಾಫ್ ಸೆಂಚುರಿ ಮಾಡಿಸ್ತಾ ಇದ್ದಾನೆ, ಇನ್ನೊಬ್ಬ ನೋಡಿದ್ರೆ 70 ರನ್ 80 ರನ್ ಹೊಡಿತಾನೆ ಪವರ್ ಪ್ಲೇ ಮುಗಿಯೋಷ್ಟಲ್ಲೇನೆ ಅಂತಂದಾಗ ಪ್ಲ್ಯಾನಿಂಗ್ ಕಟ್ಟಾಕಕ್ಕೆ ಹೌದು,
ನೋಡ್ತಾರೆ. ಬಟ್ ಸ್ಟಿಲ್ ಇವರು ಯಾರೋ ವರುಣ್ ಚಕ್ರವರ್ತಿ ಅವರು ಇದಾರಲ್ಲ, ಕಟ್ಟಾಕ್ಬೋದು ಮೇ ಬಿ.
ಎಕ್ಸಾಕ್ಟ್ಲಿ. ವರುಣ್ ಚಕ್ರವರ್ತಿ ಅಂದರೆ ಓಪನಿಂಗ್ ಬರಲ್ಲ, ಬಟ್ ನನಗನ್ನಿಸ್ತಾ ಇರೋದು ವೈಭವ್ ಅರೋರಾ ಪವರ್ ಪ್ಲೇ ಮುಗಿದ್ಮೇಲೆ ಇದ್ರು ಅವ್ರು ಡ್ಯಾಮೇಜ್ ಮಾಡಿಬಿಡ್ತಾರೆ.
ಅಲ್ಲ, ಪವರ್ ಪ್ಲೇ ಮುಗಿಯೋ ತನಕ ಇದ್ರೂ ಸೊ
ಸೊ ಅದ್ರ ಬದಲು ನನಗನ್ನಿಸ್ತಾ ಇರೋದು ವೈಭವ್ ಅವ್ರು ಪ್ಲಾನ್ ಮಾಡ್ಕೊಂಡು ಬರ್ತಾರೆ.
ಹಾಂ,
ಹರ್ಷಿತ್ ರಾಣಾ ಅವ್ರು ಚೆನ್ನಾಗಿ ಸ್ಪೆಲ್ ಮಾಡ್ತಾ ಇದ್ದಾರೆ. ಅಯ್ಯ, ಸಖತ್ತಾಗಿ ಆಡ್ತಾ ಇದ್ದಾರೆ ಗುರು ಹರ್ಷಿತ್ ರಾಣಾ. ಒಂಥರ ಅಂಡರ್ ರೇಟೆಡ್ ಬೌಲರ್ ಕಾಣಿಸ್ತದೆ ನನಗೆ.
ಬಟ್ ಫೀಲ್ಡಿಂಗು
ಆ ಫೀಲ್ಡಿಂಗ್ ಬರಲ್ಲ ಅವ್ರಿಗೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಕೋಲ್ಕತ್ತಾದ ಕಡೆ ಇಬ್ಬರು ಕಡೆ ಫೀಲ್ಡರ್ ಡಮ್ಮಿ, ಹರ್ಷಿತ್ ರಾಣಾ ಮತ್ತು ವರುಣ್ ಚಕ್ರವರ್ತಿ ಅವರು ಇಬ್ಬರೂ ಅಷ್ಟೇ. ಬಗ್ಗದೇ ಇಲ್ಲ ಗುರು ಫೀಲ್ಡಿಂಗ್ ಮಾಡ್ಬೇಕಾದ್ರೆ, ಓಡೋದು ಇಲ್ಲ, ಬಗ್ಗೋದು ಇಲ್ಲ. ನನಗೊಂಥರ ಕೆಲವೊಂದ್ಸತಿ ಹರ್ಷಿತ್ ರಾಣಾ ಅವರು ಸ್ವಲ್ಪ ಬಗ್ತಾರೆ ಹೇಳ್ತಾರೆ ಅಂತ ಅನ್ಸುತ್ತೆ.
ವರುಣ್ ಅವರಂತೂ
ಏನು ವರುಣ್ ಚಕ್ರವರ್ತಿ ಅಂತೂ ಅಟ್ಟ ವೇಸ್ಟ್ ಅಪ್ಪ ನನಗನ್ಸೋದು. ಫೀಲ್ಡಿಂಗಲ್ಲಿ ಮಾತ್ರ ಹೇಳ್ತಾರೆ ಗುರು, ಬೌಲಿಂಗಲ್ಲೆಲ್ಲ.
ಎಸ್. ಇನ್ನು ಇವರ ಪ್ಲೇಯಿಂಗ್ 11, ಇನ್ನು ಪ್ಲೇಯಿಂಗ್ 11 ಕಡೆ ಗಮನ ಕೊಡ್ತು ಅಂತಂದರೆ ಸುನೀಲ್ ನಾರಾಯಣ್ ಬರ್ತಾರೆ ಆ್ಯಂಡ್ ಕ್ವಿಂಟನ್ ಡಿಕಾಕ್ ಅವರು ಸ್ಟಾರ್ಟಿಂಗಲ್ಲಿ ಇದ್ದೇ ಇರ್ತಾರೆ.
ಸೊ ಇವತ್ತು ಕ್ವಿಂಟನ್ ಡಿಕಾಕ್ ಅವರು ಹೊಡಿಬೋದು ಅಂತ ಅನಿಸ್ತದೆ. ಮತ್ತೆ ಸುನೀಲ್ ನಾರಾಯಣ್ ಫೇಲ್ ಆಗ್ತಾರೆ, ಯಾಕಂದರೆ ಮೊನ್ನೆ ಮ್ಯಾಚಲ್ಲಿ ಚೆನ್ನಾಗಿ ಆಡಿದ್ದಾರೆ ಇಬ್ಬರು. ಓಕೆ, ನೋಡೋಣ, ಒಂದು ರೇಂಜಿಗೆ ಬರುತ್ತೆ ಅಂತ ಅನ್ಸುತ್ತೆ.
ಅದೇ ಇವತ್ತಿಂದು ಸ್ಟೇಡಿಯಂ ನೋಡ್ತಾರೆ, ಮಹಾರಾಜ ಸ್ಟೇಡಿಯಂ ಪಂಜಾಬ್ದು.
So same first batting ಯಾರು ಆಡ್ತಾರೋ ಅವ್ರು ವಿನ್ ಆಗ್ತಾರೆ ಅಂತ ಅನಿಸುತ್ತೆ.
so
ಯಾಕಂದರೆ ಇಲ್ಲಿ ಡಿಫೆಂಡ್ ಮಾಡ್ಕೊಳ್ಳೋದು ತುಂಬ ಈಸಿ ಆಗ್ತಾ ಇದೆ.
ಎಸ್,
ಆಲ್ರೆಡಿ ಎರಡು ಮ್ಯಾಚು ಕೂಡ ಡಿಫೆಂಡಿಂಗಲ್ಲೇ ಗೆದ್ದಿರೋದು. ಮೊದಲನೇದಾಗಿ ಎರಡನೇ ಮ್ಯಾಚಲ್ಲಿ ಚೆನ್ನೈ ಮೇಲೆ ಆಡ್ಬೇಕಾದ್ರೂ ಕೂಡ ಅವ್ರು ಹೇಳಿದ್ದು ನಾವು ಬ್ಯಾಟಿಂಗ್ ಫಸ್ಟ್ ಆಡ್ತೀವಿ ಅಂತ. 5 ವಿಕೆಟ್ ಬಿದ್ದರೂ ಕೂಡ 200 ಪ್ಲಸ್ನ ಟಾರ್ಗೆಟ್ ಹಾಕಿದ್ರು ಅಂತಂದ್ರೆ ನೀವು ಲೆಕ್ಕ ಹಾಕಿ ಯಾವ ರೀತಿ ಬ್ಯಾಟಿಂಗ್ ಆಡಿದ್ರು ಅಂತ ಅಲ್ಲಿ.
ಎಸ್, ಇನ್ನು ನೆಕ್ಸ್ಟ್ ಕ್ಯಾಪ್ಟನ್ ಬರ್ತಾರೆ ಅಜಿಂಕ್ಯ ರಹಾನೆ, ಅದಾದಮೇಲೆ ವೆಂಕಟೇಶ್ ಅಯ್ಯರ್ ಅವರು ಆ್ಯಂಡ್ ಅದಾದಮೇಲೆ ರಘುವಂಶಿ ಅವ್ರನ್ನ ಇಳಿಸ್ತಾ ಇದೀವಿ ನಾವು.
ಸೊ ರಘುವಂಶಿ ಮೇ ಬಿ ಫ್ಲೋಟರ್ ಆಗಿ ಯೂಸ್ ಮಾಡ್ತಾರೆ. ನೀನು ಡೈರೆಕ್ಟ್ ವೆಂಕಟೇಶ್ ಆದ್ಮೇಲೆ ಯಾರು ಇಳಿಸಲ್ಲ. ರಘುವಂಶಿ ಫ್ಲೋಟರ್ ಆಗಿ ಬರ್ತಾರೆ.
ಮೇ ಬಿ
ಅಜಿಂಕ್ಯ ರಹಾನೆ ಔಟ್ ಆದಮೇಲೆ ರಘುವಂಶಿ ಬರ್ತಾರೆ. ಅದಾದ್ಮೇಲೆ ವೆಂಕಟೇಶ್ ಅಯ್ಯರ್. ವೆಂಕಟೇಶ್ ಆ್ಯಕ್ಚುಲಿ ಇಲ್ಲಿ ಏನು ಬೇಜಾರು ಅಂತಂದ್ರೆ ನನಗೆ ರಿಂಕು ಸಿಂಗು ಮತ್ತು ಆಂಡ್ರೆ ರಸಲ್ ಅಂತ ಪ್ಲೇಯರ್ಗಳನ್ನ ನೀವು 7-8 ಕಳಿಸ್ತಾ ಇದ್ದೀರಾ.
ಮುಂಚೆ ಒಂದು 3, 4ಕ್ಕೆ 5ಕ್ಕೆ ಕಳಿಸ್ಬೇಕು ಅಂತ.
ಹೌದು, ನನಗನ್ನಿಸ್ತಾರೆ ಪರ್ಸನಲ್ ಆಗಿ ಹಂಗೆ ಅನಿಸ್ತಾ ಇದೆ. ರಘುವಂಶಿನ ಸದ್ಯಕ್ಕೆ ಕುಣ್ಸಿ ಪರವಾಗಿಲ್ಲ. ಸೊ ಓಪನಿಂಗಲ್ಲಿ ಇವರಿಬ್ಬರು ಫೇಲ್ ಆಯಿತು ಅಂತಂದ್ರೆ ಡೈರೆಕ್ಟ್ ರಘುವಂಶಿ ಕರ್ಕೊಂಬನ್ನಿ. ಅಜಿಂಕ್ಯ ರಹಾನೆ ಹೊಡಿತಾರೆ. ಅಜಿಂಕ್ಯ ರಹಾನೆ
ಯಾಕಂದ್ರೆ ಸ್ಕೋರ್ ಬರುತ್ತೆ, ಯಾಕಂತಂದರೆ ಇವರಿಬ್ಬರು ಆಟ ಏನು ಅಂತ ಲಾಸ್ಟ್ ಇಯರ್ ನೋಡ್ಕೊ ಬರ್ತಾ ಇದ್ದೀವಿ.
ಹೌದು.
ಇವಾಗ ಲೈಕ್ ರಿಂಕು ಸಿಂಗ್ ಅವರು ಕ್ಲಿಕ್ ಆಗ್ತಾ ಇದ್ದಾರೆ, ಆಂಡ್ರೆ ರಸರಲ್ಲೂ ಸ್ವಲ್ಪ ಪರವಾಗಿಲ್ಲ ಆಡ್ತಾ ಇದ್ದಾರೆ.
ಆಂಡ್ರೆ ರಸಲ್ ನೀನು ಎಂತ ಪರವಾಗಿಲ್ಲ ಅಲ್ಲ, ಅವರ ಡಿಸ್ಟ್ರಕ್ಟಿವ್ ಬ್ಯಾಟರ್ ಅಂತ ಅನ್ಸುತ್ತೆ ನನಗೆ ಪರ್ಸನಲ್ ಆಗಿ. ಸೊ ಆಂಡ್ರೆ ರಸಲ್ ಅವರು ಮತ್ತು ರಿಂಕು ಸಿಂಗ್ ಇಬ್ಬರೂ ಕೂಡ ನೀವು 4, 5ನೇ ಜಾಗಕ್ಕೆ ಕಳಿಸಿ, ರಮನ್ದೀಪ್ ಸಿಂಗ್ನ ನೀವು ಲಾಸ್ಟಲ್ಲಿ ಇಟ್ಕೊಳ್ಳಿ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ಒಂದು ಸ್ವಲ್ಪ ನನಗೆ ಅನ್ನಿಸ್ತಾ ಇರೋದು ಏನಂತಂದರೆ ಕನ್ಸರ್ನ್ ಓಪನಿಂಗೇ ಕನ್ಸರ್ನ್ ಅಂತ ಅನ್ನಿಸ್ತಾ ಇದೆ. ಸೊ ಕೆಲವೊಂದು ಸತಿ ಆನ್ ಆ್ಯಂಡ್ ಆಫ್ ಆಗ್ತಾರೆ ಸುನೀಲ್ ನರೈನ್ ಅವರು.
ಹೌದು.
ಅವ್ರೇನಾದರೂ ಕಚ್ಕೊಂತು ಅಂತಂದರೆ ಮ್ಯಾಚ್ ಇವ್ರ ಸೈಡ್ ಇರುತ್ತೆ, ಬಟ್ ಅವ್ರು ಕಚ್ಕೊಳಕ್ಕಾಗಿಲ್ಲ ಅಂತಂದರೆ ಇವ್ರ ಸೈಡ್ ಇರೋದು ಕಷ್ಟ ಆಗುತ್ತೆ. ಗೈಸ್, ನಿಮಗೆ ಅನ್ಸುತ್ತೆ ಲೈಕ್ ರಿಂಕು ಸಿಂಗು ಮತ್ತು ಆಂಡ್ರೆ ರಸಲ್ ಇಬ್ಬರೂ ಕೂಡ ಎಲ್ಲ ಒಂದು ಕಡೆ ತುಂಬ ಲೋವರ್ the down order ಆಡ್ತಾ ಇರೋದ್ರಿಂದ ಸ್ವಲ್ಪ ಈ ರೋಜ್ ರನ್ಸ್ಗೆ ಕಟಾಕಕ್ಕೆ ಆಗ್ತಾ ಇದೆ ಅಂದರೆ 200 ಪ್ಲಸ್ನ ಹೊಡಿಯೋಕೆ ಆಗ್ತಾ ಇಲ್ವಾ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇದಾದ next Ramandeep Singh and Moeen Ali and Harshit Rana and Vaibhav ಅರೋರನ್ನ ಇಳಿಸ್ತಾ ಇದೀವಿ ನಾವು.
ಇವತ್ತು ಮೋಯಿನಲ್ಲಿ ಆಡೋ ಡೌಟ್ ಐತೆ. ಅವ್ರ ಬದಲು ಸ್ಪೆನ್ಸರ್ ಜಾನ್ಸನ್ ಅವ್ರು ಬರ್ತಾರೆ. ಸ್ಪೆನ್ಸರ್ ಜಾನ್ಸನ್ ಆ್ಯಕ್ಚುಲಿ ತುಂಬ ಎಕ್ಸ್ಪೆನ್ಸಿವ್ ಆಗ್ತಾ ಇದ್ದಾರೆ, ಬಟ್ ಸ್ಟಿಲ್ ಪರವಾಗಿಲ್ಲ. ಮೋಯಿನಲ್ಲಿ ಇವತ್ತು ಸ್ಪಿನ್ನಿಂಗ್ ಅಷ್ಟೊಂದು ಹೆಲ್ಪ್ ಇರಲ್ಲ ಅಲ್ಲಿ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಸೊ ಸ್ಪೆನ್ಸರ್ ಜಾನ್ಸನ್ ಅವ್ರು ಒಳಗಡೆ ಬರ್ತಾರೆ ಆ್ಯಂಡ್ ವರುಣ್ ಚಕ್ರವರ್ತಿ ಅವ್ರು ಇಂಪ್ಯಾಕ್ಟಾಗಿ ಯೂಸ್ ಮಾಡ್ಕೊತಾರೆ.
ಎಸ್, ಇನ್ನು ಇವರಿಬ್ಬರು ಮಧ್ಯೆ ಹೈಯೆಸ್ಟ್ ಸ್ಕೋರ್ ನೋಡ್ತಾ ಇದ್ದಾರೆ ಇಲ್ಲಿ ತನಕ 262 ಹೈಯೆಸ್ಟ್ ಸ್ಕೋರು ಪಂಜಾಬ್ ಅವ್ರು ಹೊಡೆದಿರೋದು. ಆ್ಯಂಡ್ ಲೋಯೆಸ್ಟ್ ಸ್ಕೋರ್ ಬಂದು 109, ಅದು ಕೂಡ KKR ಅವ್ರು ಹೊಡೆದಿರೋದು.
ಸಾರಿ ಗೈಸ್, ಆ್ಯಕ್ಚುಲಿ 240 ಅಲ್ಲ ಅವ್ರು ಚೇಂಜ್ ಮಾಡಿದ್ದು, 262. ನಾನು ಇದನ್ನೇ ಹೇಳೋದು ಮರ್ತೋಗ್ಬಿಟ್ಟೆ. 262 ಆ್ಯಕ್ಚುಲಿ ಇವರು 261 ಇವ್ರು ಹೊಡೆದಿರ್ತಾರೆ, 262 ಇವ್ರು ಹೊಡಿತಾರೆ.
ಎಸ್, ಅದೇ ಹಾಂ 262.
I am really sorry guys, 240ನೂ ಅಲ್ಲ 260 ಅಂತ ಚೇಸು ಗುರು. ಇವಾಗಲೂ ಮೈ ಜುಮ್ ಅನ್ಸುತ್ತೆ. ಆ್ಯಕ್ಚುಲಿ ಸೆಕೆಂಡ್ ಹೈಯೆಸ್ಟ್ ಇವ್ರದೇ ಇರೋದು.
ಹೌದು.
ಫಸ್ಟ್ ಬಂದ್ಬಿಟ್ಟು ಲೈಕ್ ನಾವು ಹೊಡಿದಿರ್ತೀವಿ 265 ಸಮಥಿಂಗ್ ಸ್ಕೋರ್ ಬಂದಿರುತ್ತೆ. ಅದು ಕೂಡ ಆಯಿತು ಬಿಡಿ, ಆಲ್ರೆಡಿ ಮುರಿದೋಯ್ತು, ಬೀಟ್ ಆಗೋಯ್ತು.
ಬೀಟ್ ಆಗ್ತಲ್ಲ ಅದೆಲ್ಲ 2 ವರ್ಷದ ಹಿಂದೆ ಅದು.
280 280 270 ಆಲ್ರೆಡಿ ಹೈದರಾಬಾದ್ ಅವ್ರು ಮತ್ತೆ ಹೊಡೆದಾಕಿದ್ದಾರೆ. ಸೊ ಒಟ್ನಲ್ಲಿ ಗೈಸ್ ಇವತ್ತಿನ ಮ್ಯಾಚು ಹೆವಿ ಥ್ರಿಲ್ಲರ್ ಇರುತ್ತೆ. ಆ್ಯಂಡ್ ಮೋರ್ ಓವರ್ ಏನಪ್ಪ ಅಂದರೆ ಹೈ ಸ್ಕೋರಿಂಗ್ ಅಂತ ಸ್ವಲ್ಪ ಕಷ್ಟ ಇದೆ. ಹೈ ಸ್ಕೋರಿಂಗ್ ಆ ಪಿಚ್ಚಲ್ಲಿ ನಾನು ಹೇಳ್ತೀನಿ, ಪಿಚ್ ಡಿಪೆಂಡ್ ಮಾಡ್ತಾ ಇರೋದು ನಾನು. ಸೊ ಯೂಶಲಿ ಅಲ್ಲಿ ಆಲ್ರೆಡಿ ಒಂದ್ಸತಿ 170 ಬಂದೈತೆ, ಅದೇ ದೊಡ್ಡ ಸ್ಕೋರ್ ಅಂತ ಹೇಳ್ತಾರೆ. 180ನೇ ಆವ್ರೇಜ್ ಸ್ಕೋರ್, 160 ಆವ್ರೇಜ್ ಸ್ಕೋರ್ ಇದೆ ಫಸ್ಟ್ ಇನ್ನಿಂಗ್ಸ್ ಆಡ್ತಾ ಇರ್ಬೇಕಾದ್ರೆ. 190 180 above score, above par score ಅಂತ ನಾನು ಹೇಳ್ತಾ ಇರೋದು. ಸೊ ಯೂಶಲಿ ಎರಡೂ ಕಡೆ ಬ್ಯಾಟಿಂಗ್ ಚೆನ್ನಾಗಿರೋದ್ರಿಂದ ನನಗನ್ನಿಸ್ತಾ ಇರೋದು 190 200 ಪ್ಲಸ್ ಬರುವಂಥ ಚಾನ್ಸಸ್ ಇದೆ.
ಎಸ್, ಇನ್ನು ಇವತ್ತಿನ ಮ್ಯಾಚಲ್ಲಿ ನಮ್ಮ prediction ಪ್ರಕಾರ ಯಾರು ವಿನ್ ಆಗ್ತಾರೆ ಅನ್ನೋಂಗಿದ್ರೆ
ಪಂಜಾಬ್ ಅವರು ವಿನ್ ಆಗ್ತಾರೆ.
ಎಸ್ ಗೈಸ್, ಪಂಜಾಬು ಪಕ್ಕ ವಿನ್ ಆಗೇ ಆಗ್ತಾರೆ.
ಪಂಜಾಬ್ ಹೋಮ್ ಪಿಚ್ಚು.
ಸೊ ನಿಮಗೆ ಅನ್ಸುತ್ತೆ ಗೈಸ್ ಯಾರು ವಿನ್ ಆಗ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ಗೈಸ್ ನಮ್ಮ KKR versus ಪಂಜಾಬ್ನ ಪ್ರಿವ್ಯೂ. ಸಿಗೋಣ ಮುಂದೆ ನೋಡಿದ್ರೆ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.